ಶಿರಾಡಿ ಘಾಟಲ್ಲಿ ಎಷ್ಟು ಜನಕ್ಕೆ ಈ ತರ ಅನುಭವ ಆಗಿದೆ? ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ನೋಡಿಕೊಂಡು ಶಿರಾಡಿ ಘಾಟ್ ಬೆಂಗಳೂರು ಬರೋ ಪ್ಲಾನ್ ಇತ್ತು. ಆಲ್ರೆಡಿ ರಾತ್ರಿ 10 ಗಂಟೆ ಆಗ್ಬಿಟ್ಟಿತ್ತು. ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಮಾತಾಡ್ತಾ ಗುಂಡೆ ಹತ್ರ ಬಂದ್ಬಿಟ್ವಿ. ಗುಂಡೆ ಹತ್ರ ಬಂದಾಗ ಹೆವಿ ಟರ್ನ್ಸ್ ಸಿಗುತ್ತೆ ನಿಮ್ಗೆ. ಸ್ವಲ್ಪ ಮುಂದೆ ಬಂದಂಗೆ ನಂದು ಮತ್ತು ನನ್ನ ಫ್ರೆಂಡ್ ಇಬ್ಬರದು ಗಾಡಿ ಸಡನ್ ಆಗಿ ಆಫ್ ಆಯ್ತು. ಏನಕ್ಕೆ ಆಫ್ ಆಯ್ತು ಅಂತ ನೋಡಿದೆ, ಕಿಕ್ ಕೊಡದೆ ಸ್ಟಾರ್ಟ್ ಆಗ್ಲಿಲ್ಲ. ಮತ್ತೆ ಆಫ್ ಮಾಡಿ ಆನ್ ಮಾಡದೆ ಸ್ಟಾರ್ಟ್ ಆಗಲಿಲ್ಲ. ಪೆಟ್ರೋಲ್ ಅಂತೂ ಫುಲ್ ಟ್ಯಾಂಕ್ ಮಾಡಿಸಿದೀವಿ. ಏನು ಅಂತ ಅರ್ಥನೇ ಆಗ್ತಾ ಇರಲಿಲ್ಲ. ಹಾಗೆ ಹೀಗೆ ಸರ್ಕಸ್ ಮಾಡ್ತಾ ಗಾಡಿ ಸ್ಟಾರ್ಟ್ ಆಯ್ತು. ಒಂದ್ 5 ನಿಮಿಷ ಆದ್ಮೇಲೆ ಸ್ಟಾರ್ಟ್ ಆದ ತಕ್ಷಣ ಹೋಗ್ತಾ ಇದ್ವಿ. ಸಡನ್ ಆಗಿ ಯಾರೋ ಕಿರ್ಚಿರೋ ಸೌಂಡ್ ಕೇಳಿಸ್ತು. ಮೂವಿಲಿ ಹೇಳೋ ತರ, ಅಲ್ಲಿ ಹೇಳೋ ತರ ಬಿಳಿ ಬಟ್ಟೆ, ಬಿಳಿ ಸೀರೆ, ಅದು ಇದು ಏನು ಕಾಣಿಸ್ಲಿಲ್ಲ. ಬರೀ ವಾಯ್ಸ್ ಮಾತ್ರ ಕೇಳಿಸ್ತಾ ಇತ್ತು. ಹಾಗೆ ಈಗ ಸ್ವಲ್ಪ ಧೈರ್ಯ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಕೂಡಿ ಅಲ್ಲಿ ಪ್ರಪಾತದ ಹತ್ರ ಹೋಗಿ ನೋಡಿದ್ವಿ. ಅಲ್ಲೂ ಏನೂ ಕಾಣಿಸ್ಲಿಲ್ಲ. ಸರಿ ಬೇಡಪ್ಪ ಬನ್ನಿ ಮಚ ಅಂತ ನಮ್ ಗಾಡಿ ಹತ್ರ ಬಂದ್ವಿ. ಇದ್ದಕ್ಕಿದ್ದಂತೆ ನಿಂತಂತ ಗಾಡಿ ಸಡನ್ ಆಗಿ ದಪ್ಪ ಅಂತ ಬಿತ್ತು. ಎಲ್ರಿಗೂ ಹಂಗಾರೆ ಈ ತರ ಒಬ್ಬ ಫ್ರೆಂಡ್ ಇರ್ತಾನೆ, ಯಾವಾಗ್ಲೂ ಹಾರರ್ ಸ್ಟೋರಿ ಓದ್ಕೊಂಡು, ಏ ಮಚ್ಚ ಇಲ್ಲಿ ಏನೋ ಮೋಹಿನಿ ಇದೆ ಕಣೋ, ಗಾಡಿ ಎಲ್ಲ ಬೀಳ್ತಾ ಇದೆ, ಆಫ್ ಆಗ್ತಾ ಇದೆ, ಅದರಿಂದನೇ ಕಣೋ ಅಂತ ಸ್ಟಾರ್ಟ್ ಮಾಡ್ಬಿಟ್ಟ. ಎಲ್ಲರೂ ಹೆದರ್ಕೊಂಡ್ಬಿಟ್ವಿ. ಸುಮಾರು 11:30 12 ಗಂಟೆ ಆಗಿತ್ತು. ಹಿಂದ್ಗಡೆ ಒಂದು ಲಾರಿ ಅಣ್ಣ ಬಂದ. ಆ ಅಣ್ಣನ ಕೈ ಮಾಡಿ ಮಾತಾಡ್ಸ್ವಿ. ಆ ಅಣ್ಣ ಒಂದು ಸ್ಟೋರಿನ ಹೇಳ್ಬಿಟ್ಟು, ಈ ಸ್ಟೋರಿ ಇನ್ನೂ ಇಲ್ಲಿಗೆ ಮುಗ್ದಿಲ್ಲ, ಅದು ಏನಕ್ಕಾಯ್ತು ಹಂಗೆಲ್ಲ ಯಾತೋ ಏನಕ್ಕೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಪಾರ್ಟ್ 2 ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಧನ್ಯವಾದಗಳು.